ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Sumangala Bhat Savi Savi Kitchen. ನಾನು ಸುಮಂಗಲಾ ಭಟ್. ಈ ವಿಡಿಯೋದಲ್ಲಿ ಫ್ಲಫಿಯಾಗಿ ವೈಟ್ ರೈಸನ್ನು ಇಬ್ಬರಿಗೆ ಸಾಕಾಗುವಷ್ಟು ಐದೇ ನಿಮಿಷದಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬ್ಯಾಚುಲರ್ಸ್ ಈ ಮೆಥಡಲ್ಲಿ ಅನ್ನ ಮಾಡಿಕೊಂಡ್ರೆ ಅವರಿಗೆ ಗ್ಯಾಸ್ ತುಂಬಾ ಉಳಿಯುತ್ತೆ. ಫ್ರೆಂಡ್ಸ್, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ Please SUBSCRIBE ಮೇಲೆ ಪ್ರೆಸ್ ಮಾಡಿ, ಹಾಗೆಯೇ ಪಕ್ಕದ ಬೆಲ್ ಐಕಾನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಹಾಕಿದ ಹೊಸ ಹೊಸ ರೆಸಿಪಿಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ನಾನು ಹಾಕಿದ ರೆಸಿಪಿ ಅದು ಯಾವುದು ಅಂತ ನಿಮಗೆ ತಕ್ಷಣ ತಿಳಿಯುತ್ತೆ. ಇಷ್ಟ ಆದರೆ ನೀವು ಅದನ್ನು ನೋಡ್ಬೋದು, ಕಲಿಬೋದು. ನೀವು ಎರಡು ಜನರಿಗಾಗುವಷ್ಟು ಅನ್ನ ಮಾಡಬೇಕೆ? ಹಾಗಿದ್ದರೆ ಈ ರೀತಿಯ ಎರಡು ಲೀಟ್ರ್ ಸಣ್ಣ ಕುಕ್ಕರನ್ನು ತಗೊಳ್ಳಿ. ಐದೇ ನಿಮಿಷದಲ್ಲಿ ಇದು ಅನ್ನ ಆಗುತ್ತೆ. ಬ್ಯಾಚುಲರ್ಸಿಗಂತೂ ಈ ರೀತಿ ಅನ್ನ ಮಾಡಿಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ನಾನು ಕುಕ್ಕರ್ನಲ್ಲಿ ಪಾತ್ರೆ ಇಟ್ಟು ಅನ್ನ ಮಾಡ್ತಾ ಇದ್ದೀನಿ, ನೀವು ಹಾಗೇನೆ ಸಹ ಮಾಡ್ಕೊಳ್ಬಹುದು. ಮೊದಲು ಕುಕ್ಕರಿನ ತಳಕ್ಕೆ ಒಂದು ಲಿಡ್ ಹಾಕ್ಕೊಳ್ಳಿ ಈ ರೀತಿದು. ಅದಕ್ಕೆ ಮುಳುಗುವಷ್ಟು ನೀರು ಹಾಕ್ಕೊಳ್ಳಿ. ನೀರನ್ನು ಮುಳುಗುವಷ್ಟು ಹಾಕಲಿಲ್ಲ ಅಂದರೆ ಅದು ವಿಷಲ್ ಬರೋದಿಲ್ಲ, ಕುಕ್ಕರು ಹೊತ್ತೋಗುತ್ತೆ. ಕುಕ್ಕರ್ ಲಿಡ್ಗೆ ಸರಿಯಾಗಿ ಗ್ಯಾಸ್ಕೆಟನ್ನು ಈ ರೀತಿ ಹಾಕ್ಕೊಳ್ಳಿ. ಅದು ಸ್ವಲ್ಪ ವ್ಯತ್ಯಾಸ ಆದ್ರೂ ಸಹ ಆವಿಯೆಲ್ಲ ಹೊರಗೆ ಹೋಗಿ ಕುಕ್ಕರ್ ವಿಷಲ್ ಬರೋದಿಲ್ಲ. ಈ ಕುಕ್ಕರಿಗೆ ಹಿಡಿಯುವಂಥ ಉದ್ದ ಪಾತ್ರೆ ತಗೊಳ್ಳಿ. ನೋಡಿ, ಇದು ಕುಕ್ಕರಿಗೆ ಹಿಡಿಯುತ್ತೆ. ಇದು ಎಲ್ಲ ಕಡೆ ಸಿಗುತ್ತೆ ಸ್ಟೀಲ್ ಪಾತ್ರೆ ಅಂಗಡೀಲಿ. ಈಗ ಇದರಲ್ಲಿ ಅನ್ನ ಮಾಡ್ಕೊಳ್ಳೋಣ. ಇದರಲ್ಲಿ ಒಂದು ಕಪ್ ಅಕ್ಕಿ ತೊಗೊಂಡಿದ್ದೀನಿ. ಇನ್ನೂರ ಮೂವತ್ತೈದು ಎಮ್ ಎಲ್ ಅಂತ ಬರ್ಕೊಂಡಿದೆ. ಇಷ್ಟು ಅಕ್ಕಿ ತಗೊಳ್ಳಿ, ಒಂದೇ ಒಂದು ಕಪ್ ಸಾಕು. ಇದನ್ನ ಈಗ ಪಾತ್ರೆಗೆ ಹಾಕಿ ಇದನ್ನು ಕ್ಲೀನಾಗಿ ಎರಡು ಮೂರು ಸಾರಿ ತೊಳ್ಕೊಂಡು ಬರೋಣ. ಅಕ್ಕಿನ ಚೆನ್ನಾಗಿ ತೊಳೆದಾಗಿದೆ. ಈಗ ಇದಕ್ಕೆ ನೀರು ಹಾಕೋಣ. ಈ ಕಪ್ಪಲ್ಲಿ ನಾವು ಅಕ್ಕಿ ತೊಗೊಂಡಿದ್ವಿ. ಈಗ ಈ ಕಪ್ಪಲ್ಲ ಎರಡೂವರೆ ಕಪ್ ನೀರನ್ನು ಹಾಕ್ಕೊಳ್ಬೇಕು. ಏಕೆಂದರೆ ಅನ್ನ ಮಲ್ಲಿಗೆ ಹೂವಿನ ಥರ ಅರಳಿ ಬರಬೇಕಂದ್ರೆ ಎರಡೂವರೆ ಕಪ್ ಹಾಕಬೇಕು. ನಿಮಗೆ ಅನ್ನ ಉದುರು ಉದುರಾಗಿ ಬರಬೇಕಂದ್ರೆ ಒಂದು ಕಪ್ಪಿಗೆ ಎರಡು ಕಪ್ ನೀರು ಹಾಕ್ಕೊಳ್ಳಿ. ಇಲ್ಲಿ ನಾನು ಅನ್ನ ಅರಳಿ ಬರಲಿ ಅಂತ ಅರ್ಧ ಕಪ್ ಜಾಸ್ತಿ ಹಾಕಿದ್ದೀನಿ. ಲಿಡ್ ಕ್ಲೋಸ್ ಮಾಡಿ ಸ್ಟೋವ್ ಆನ್ ಮಾಡ್ಕೊಳ್ಳಿ. ಹೈ ಫ್ಲೇಮ್ ಇಡಬೇಕು. ಇದು ಐದೇ ಐದು ನಿಮಿಷದಲ್ಲಿ ಇದು ವಿಷಲ್ ಕೂಗುತ್ತೆ. ಎರಡು ಜನರಿಗೆ ಅನ್ನ ಮಾಡ್ಕೊಳ್ಬೇಕು ಅಂದರೆ ಈ ರೀತಿ ಸಣ್ಣ ಕುಕ್ಕರ್ನಲ್ಲಿ ಅನ್ನ ಮಾಡಿಕೊಂಡ್ರೆ ತುಂಬಾ ಗ್ಯಾಸ್ ಉಳಿಯುತ್ತೆ. ಬ್ಯಾಚುಲರ್ಸ್ಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಹನ್ನೆರಡು ಗಂಟೆಗೆ ಅಕ್ಕಿ ಇಟ್ಟಿದ್ದೆ. ಈಗ ಹನ್ನೆರಡು ಐದು ನಿಮಿಷಕ್ಕೇ ವಿಷಲ್ ಕೂಗಿದೆ ನೋಡಿ. ಎರಡು ವಿಷಲ್ ಕೂಗಿದೆ. ಈಗ ನಾಲ್ಕು ವಿಷಲನ್ನು ಕೂಗಿಸ್ಕೊಳ್ಳಿ. ಈ ರೀತಿ ನಾಲ್ಕು ವಿಷಲನ್ನು ಕೂಗಿಸ್ಕೊಂಡ್ರೆ ಅರಳಿ ಅರಳಿದ ಅನ್ನ ಆಗುತ್ತೆ. ಸ್ಟವ್ ಆಫ್ ಮಾಡಿ ಈಗ ಇದನ್ನು ಹದಿನೈದು ನಿಮಿಷ ಹಾಗೇನೆ ಬಿಡಬೇಕು. ಮೊದಲೇ ತೆಗಿಲಿಕ್ಕೆ ಹೋಗಬೇಡಿ, ಏಕೆಂದರೆ ಅದು ಪ್ರೆಷರ್ ಇರುತ್ತೆ, ಮುಚ್ಚಳ ಹಾರೋಗುತ್ತೆ. ಆದ್ದರಿಂದ ಹದಿನೈದು ನಿಮಿಷದ ನಂತರನೇ ಇದನ್ನು ಓಪನ್ ಮಾಡಬೇಕು. ಈಗ ಹದಿನೈದು ನಿಮಿಷ ಆಗಿದೆ, ಈಗ ಓಪನ್ ಮಾಡೋಣ. ನೋಡಿ, ಅನ್ನ ಎಷ್ಟು ಚೆನ್ನಾಗಿ ಬೆಂದಿದೆ, ಮಲ್ಲಿಗೆ ಹೂವಿನ ಥರ ಅರಳಿ ಅರಳಿ ಬಂದಿದೆ. ನೀವು ಜಾಸ್ತಿ ಅನ್ನ ಮಾಡ್ಕೊಳ್ಳೋದಿದ್ದರೆ ಇದೇ ರೇಷಿಯೋದಲ್ಲಿ ದೊಡ್ಡ ಕುಕ್ಕರ್ನಲ್ಲಿ ಇಟ್ಕೊಳ್ಳಿ, ಆಗ ಇದೇ ಥರ ಅನ್ನ ಆಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ Please LIKE ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you so much. Bye bye.